ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಸ್ವಿಫ್ಟ್ ಡಿಸೈರ್ ಅಲ್ಲ ಗಾಡಿ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡೆಲು ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು. ಓನರ್ ಎಷ್ಟು ಇದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತೆರಡು ಸಾವಿರ.
ಅರವತ್ತೆರಡು ಸಾವಿರ ಹೊಡೆಯುತ್ತೆ.
ಹೌದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್, ಟೈರಾ?
ಹಾಂ.
ಟೈರ್ ಐದು fresh tyre sir, M R F tyre.
Loan ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ. ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಸರ್, ಮೈಲೇಜ್ ಒಂದು ಹದಿನೆಂಟರಿಂದ ಹತ್ತೊಂಬತ್ತಿದೆ ಸರ್.
ಹದಿನೆಂಟರಿಂದ ತೊಂಬತ್ತು.
ಹೌದು.
ಫೀಚರ್ಸ್ ಏನೋ ಗಾಡಿದೆ ಒಳಗಡೆ?
Sir, features power steering, power window, driver handrest, ಪ್ರತಿಯೊಂದು ಫ್ಯೂಚರ್ಸ್ ಇದೆ sir. A C, steering adjustable, ಒಳ್ಳೆ ಲೆದರ್ ಸೀಟು, ಆಮೇಲೆ ಆಂಡ್ರಾಯ್ಡ್ ಸಿಸ್ಟಮ್, ರಿವರ್ ರಿವರ್ಸ್ ಕ್ಯಾಮ್ರಾ, ಪ್ರತಿಯೊಂದು ಇದೆ ಸರ್.
A C. ಹ್ಞೂ ಹ್ಞೂ ಎಲ್ಲ ಐತೆ. ಹ್ಞೂ ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಒರಿಜಿನಾಲಿಟಿ ಇದೆ ಗಾಡಿ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಸರ್ ಹದಿನೆಂಟರಿಂದ ಹತ್ತೊಂಬತ್ತು ಬರುತ್ತೆ ಸರ್.
ಹದಿನೆಂಟರಿಂದ ತೊಂಬತ್ತು ಕೊಡುತ್ತೆ.
ಹೌದು sir, V X I top end ಅದು.
ಹ್ಞೂ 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 ಲೊಕೇಶನ್ ಗಾಡಿ ಇರೋದು?
ಸರ್, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿಮೂರು, Single owner.
ಹದಿಮೂರು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ರೇಟ್ ನಾಲ್ಕು ಹತ್ತು, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಈಗ ನಾಲ್ಕು ಹತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಹೌದು ಸರ್, ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ಫೈನಲ್ ಒಂದು ಮೂರು ಎಂಬತ್ತೈದಕ್ಕೆ ಮಾಡಿಕೊಡ್ತೀನಿ ಸರ್.
ಮೂರು ಎಂಬತ್ತೈದಾ?
ಹೌದು ಸರ್, ಹೌದು ಸರ್.
ಮೂರು ಎಂಬತ್ತೈದು ಫೈನಲ್ ಆಗುತ್ತೆ.
ಹೌದು sir, final to final.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.